ಇಂದು ನಮ್ಮ ಪೂಜ್ಯ ತಾಯಿ ತಂದೆ ಮಾಮ ಹಾಗೂ ಅಕ್ಕ ಮಾಮಾರವರ ಪುಣ್ಯಸ್ಮರಣೆಗಾಗಿ ಶ್ರೀಮದ್ ಭಗವದ್ಗೀತಾ ಸಾರಸಿರಿ ಅಂಥೇಳಿ ಒಂದು ಪುಸ್ತಕವನ್ನು ನಾನು ಕಂಪೋಸ್ ಮಾಡಿದ್ದೇನೆ. ಅದು ನಮ್ಮ ಪೂಜ್ಯರಾದಂಥ ನಮ್ಮ ತಾಯಿ ತಂದೆ ನಮ್ಮ ಅಕ್ಕ ಮಾಮಾರವರ ಸದ್ಗುರುವಾಗಿದ್ದಂಥ ಶ್ರೀ ಶಂಕರ ಭಟ್ಟರು ರಚಿಸಿದಂಥ ಆ ಕೃತಿಯದು. ಆ ಹಾಡುಗಳು ಜನಪದ ಶೈಲಿಯ ಹಾಡುಗಳು, ಅವುಗಳ ಒಂದು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಇದರಲ್ಲೇ ನಾನು ಮೆಚ್ಚಿದಂಥ ಒಂದು 11 ಸಂಸ್ಕೃತ ಶ್ಲೋಕಗಳು, ಅವುಗಳ ಅನ್ವಯ, ಅರ್ಥ, ಇಂಗ್ಲೀಷ್ ಅನುವಾದ ಹಾಗೂ ಹಳೆಗನ್ನಡದ ನಾಗರಸ ಮತ್ತು ಶ್ರೀ ವೈ ನಾಗೇಶ್ ಶಾಸ್ತ್ರಿಗಳ ಒಂದು ಅದ್ಭುತವಾದಂಥ ಒಂದು ಕಂದ ಪದ್ಯಗಳು ಇವೆ. ಇದಲ್ಲದೆ ಇವು ನಮ್ಮ ಆ ಭಗವದ್ಗೀತೆಯನ್ನು ಕುರಿತು ಒಂದು ಅದ್ಭುತವಾದಂಥ ಆರತಿ ಪದ, ಶ್ರೀ ದೇವರಾಯ ಕುಲಕರ್ಣಿಯವರು ಬರೆದಂಥ ಒಂದು ಆರತಿ ಪದವನ್ನು ಅದರಲ್ಲಿ ಸೇರಿಸಿದ್ದೇನೆ. ಅದರಂತೆ ಶ್ರೀ ಜ್ಞಾನೇಶ್ವರಿ, ಈ ಜ್ಞಾನೇಶ್ವರಿ ಮಹಾನ್ ಗ್ರಂಥ ಇದು ಮಹಾರಾಷ್ಟ್ರದ್ದು, ಮರಾಠಿಯಲ್ಲಿ ಓವಿ ಛಂದಸ್ಸಿನದು. ಅದರ ಒಂದು ಮುಕ್ತಾಯದ ಒಂದು ಪ್ರಸಾದ ಅಂದರೆ ಅದನ್ನು ಸಹಿತ ಇದರಲ್ಲಿ ಆ ಮರಾಠಿ ಭಾಷೆಯಲ್ಲಿ ಇಟ್ಟಿದ್ದೇನೆ. ಅದರದ ಅನುವಾದವನ್ನು ವರಕವಿ ಶ್ರೀ ಬೇಂದ್ರೆಯವರು ಮಾಡಿದ್ದು ಸಹಿತ ಅದರ ಅಕ್ಕಪಕ್ಕದಲ್ಲಿ ಇರಿಸಿದ್ದೇನೆ. ಈ ರೀತಿ ಆ ಒಂದು ಪವಿತ್ರ ಗ್ರಂಥದ ಒಂದು ಲೋಕಾರ್ಪಣೆಯನ್ನು ನಮ್ಮ ಬಂಧು ಬಾಂಧವರು, ನಮ್ಮ ಕುಟುಂಬದ ಮಿತ್ರರು, ಹಿರಿಯರಾದಂಥ ಶ್ರೀ ರವೀಂದ್ರ ಆರ್ ಪಾಟೀಲ್ ಅವರು, ನಮ್ಮ ಅಳಿಯಂದಿರು, ನಮ್ಮ ಸಂದೀಪ್ ಅವರು, ನಮ್ಮ ಮಗಳು ಸುವರ್ಣ, ನಮ್ಮ ಮಕ್ಕಳು, ನಮ್ಮ ಮಗ ಶ್ರೀ ಕೃಷ್ಣಾಜಿ, ನಮ್ಮ ಸೊಸೆ ಕವತಿ ಹಾಗೂ ನನ್ನ ಧರ್ಮಪತ್ನಿ ಮತ್ತು ಜಯಶ್ರೀ ಹಾಗೂ ನನ್ನ ಮುದ್ದಿನ ಮೊಮ್ಮಕ್ಕಳು ಕೃಪಾಂಶ, ಕೃತಾಂಶ ಇವರ ಸಮ್ಮುಖದಲ್ಲಿ ಇಂದು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಲೋಕಾರ್ಪಣೆ ಕಾರ್ಯ ಪ್ರಾರಂಭವಾಗ್ತಾ ಇದೆ. ತಿಳ್ಕೊಳ್ಳಿ. ಇದು ಪುಟ್ಟ ಪುಸ್ತಕ. ಇದರಲ್ಲೇ ಆ ಗೀತಾಸಾರ, ಆಮೇಲೆ ಏನಿದೆ ವಿಶ್ವರೂಪ ದರ್ಶನ, ಸದ್ಗುರು ಶ್ರೀ ಶಂಕರ ಭಟ್ಟರು ಮಾಡಿದಂಥ ವಿಶ್ವರೂಪ ದರ್ಶನದ ಅದ್ಭುತವಾದಂಥ ಅನುವಾದ ಎಲ್ಲರಿಗೂ ಬಂದಿದೆಯಾ? ಎಲ್ಲರಿಗೂ ಬಂದಿದೆ. ಮುಖಪುಟ ನೋಡ್ರಿ, ಇದು ಭಗವದ್ಗೀತೆಯನ್ನ ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡ್ತಾ ಇದ್ದಾನೆ. ಇದರ ಹಿಂದಿದೆ ವಿಶ್ವರೂಪ ದರ್ಶನದ ಛಾಯಾಚಿತ್ರ. ಇದರ ಒಳಗಡೆ ಉಂಟು ನಮ್ಮ ಪೂಜ್ಯ ತಂದೆ ತಾಯಿ, ನಮ್ಮ ತಂದೆ ತಾಯಿ ಹಾಗೂ ನಮ್ಮ ಅಕ್ಕ ಮಾಮ ಅವರ ಒಂದು ಚಿತ್ರಣ ಇದೆ. ಮುಂದೆ ಅವೆಲ್ಲ ಆ ಭಗವದ್ಗೀತೆಯ ಸಾರಸಿರಿ ಅದರಂತೆ ಎಲ್ಲವೂ ಇದರಲ್ಲಿದೆ. ಬಹಳ ಪುಟ್ಟ ಪುಸ್ತಕ, ಕೇವಲ 40 ಪುಟಗಳ ಪುಸ್ತಕ. ಇದನ್ನು ನಾನು ನಮ್ಮ ಬಂಧು ಬಾಂಧವರಿಗೆ ಹಾಗೂ ಆಸಕ್ತರಿಗೆ ದಿನಾ ಓದ್ಲಿಕ್ಕೆ ಅನುಕೂಲ ಆಗುವಂಗ ಇದನ್ನು ನಾನು ಉಚಿತವಾಗಿ ಅವರ ಪುಣ್ಯಸ್ಮರಣೆಯೊಳಗೆ, ನಮ್ಮ ತಂದೆ ತಾಯಿಯವರ ಪುಣ್ಯಸ್ಮರಣೆಯಲ್ಲಿ ಇದನ್ನು ವಿತರಿಸ್ತಾ ಇದ್ದೇನೆ. ಅದು ಯಾಕಂದ್ರೆ ಇದು ಶ್ರೀ ಶಂಕರ ಭಟ್ ಅಗ್ನಿಹೋತ್ರಿ ಅವರ ರಚನೆ ಇರೋದ್ರಿಂದ ನಮಗೆ ಅವರು ನಮ್ಮ ಆ ಎಲ್ಲ ನಮ್ಮ ಹಿರಿಯರಿಗೆ ಸದ್ಗುರುವಾಗಿದ್ದರು. ಅವರ ಒಂದು ಆ ಒಂದು ಭಾಗ್ಯ ನಮಗೆ ದೊರಕಿತ್ತು ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇದರಿಂದ ನಾನು ಇವತ್ತು ಇವರು ಆಗಮಿಸಿದಂಥ ಇವರಿಗೆಲ್ಲರಿಗೂ ನಾನು ಸಂತೋಷ ಆಗ್ತಾ ಇದೆ. ಮತ್ತು ಈ ಪುಸ್ತಕವನ್ನು ಸಿದ್ಧಪಡಿಸಲಿಕ್ಕೆ DTP ಮಾಡಿದಂಥ ನಮ್ಮ ಶ್ರೀ ನಾಗರಾಜ್ ಮೆಜೆಸ್ಟಿಕ್ನಲ್ಲೇ ಅವರು ಒಂದು DTP centre ನಡೆಸ್ತಾ ಇದ್ದಾರೆ, ಮಂಜುನಾಥೇಶ್ವರ DTP centre ಅಂತ. ಅವರು ಬಹಳ ವ್ಯವಸ್ಥಿತವಾಗಿ ಸುಂದರವಾಗಿ ಇದನ್ನು DTP ಮಾಡಿಸಿದ್ದಾರೆ. ಅದರಂತೆ ಶ್ರೀ ವಂಶಿ ನಮ್ಮ ಪ್ರಕಾಶಕ ಸ್ನೇಹಿತ ಅವರು ಇದನ್ನು ಮುದ್ರಣ ಮಾಡಿಕೊಟ್ಟಿದ್ದಾರೆ. ರಾಜಾಜಿನಗರದ ಆ ಒಂದು ಸಾಫ್ಟ್ ಸೊಲ್ಯೂಷನ್ ಅಂತ ಹೇಳಿ ಏನಿದೆಯಲ್ಲ, ಅವರು ಇದನ್ನು ಮುದ್ರಣ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ ಮತ್ತು ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಇವತ್ತು ಇನ್ನೊಂದು ಪುಸ್ತಕದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ ನಾನು. ಈ ಪುಸ್ತಕ ಇಳಿದು ಬಾ ತಾಯಿ ಅನ್ನುವಂಥ ಅಭಿನಂದನ ಗ್ರಂಥ ವರಕವಿ ಶ್ರೀ ಬೇಂದ್ರೆಯವರ ಕುರಿತಂಥ ಅಭಿನಂದನ ಗ್ರಂಥ. ಸುಮಾರು 4 ವರ್ಷಗಳಿಂದ ಈ ಗ್ರಂಥವನ್ನು ನನಗೆ ಶ್ರೀ ಶ್ಯಾಮಸುಂದರ ಬಿದರ್ಕುಂದಿ ಸಾಹಿತಿ ವಿಮರ್ಶಕರು ಇದನ್ನು ನನಗೆ ಕಳಿಸಿಕೊಟ್ಟಿದ್ರು. ಆ ಗ್ರಂಥ ನೋಡಿ ನನಗೆ ಬಹಳ ಕೆಟ್ಟ ಅನಿಸ್ತು. ಯಾಕಂದ್ರೆ ಆ ಗ್ರಂಥ 1977ರಲ್ಲಿ ಧಾರವಾಡದ ಸಮಾಜ ಪುಸ್ತಕಾಲಯದಿಂದ ಪ್ರಕಟ ಆಗಿತ್ತು. ಆಗ ಅದು ಬಹಳ 810 ಪುಟಗಳ ಪುಸ್ತಕ, ಬಹಳ ಜೀರ್ಣ ಆಗಿತ್ತು ಪುಸ್ತಕ. ಜೀರ್ಣವಾಯಿತು, ಹಾಳೆಲ್ಲ ಇದು ಆಗ್ತಾ ಇದ್ದು, ಪುಡಿ ಆಗ್ತಾ ಪರಿಸ್ಥಿತಿಯಾಗಿದ್ದು. ಏನು ಮಾಡಬೇಕಪ್ಪ ಅಂತಂದಾಗ ಅದನ್ನು ನಾನು ಓದ್ತಾ ಇದ್ದೆ, ಬಹಳ ಸಂತೋಷ ಆಗಿದ್ದೆ. ಯಾಕಂದ್ರೆ ಅದರಲ್ಲಿ 74 ಕನ್ನಡದ ಶ್ರೇಷ್ಠ ಸಾಹಿತಿಗಳು ಬರೆದಂಥ ಲೇಖನಗಳಿದ್ವು.
ನನಗೆ ಭಾಳ ಸಂತೋಷ ಆಗಿತ್ತು. ಇದು ಹೆಂಗಾರ ಮಾಡಿ ಉಳಿಸ್ಬೇಕು ಅಂಥೇಳಿ, ಹೆಂಗೆ ಉಳಿಸ್ಬೇಕಪ್ಪ ಅಂತ ಕೇಳಿದಾಗ ನಮ್ಮ ಮಗ ಮತ್ತು ಸೊಸೆ ಇಬ್ಬರು ಹೇಳಿದರು ಸ್ಕ್ಯಾನ್ ಮಾಡಿಸ್ಬೇಕು ಅಂಥೇಳಿ. ಆವಾಗ ಅವರೇ ಇದನ್ನು ತಗೊಂಡು ಹೋದರು. ನಾನು ಅಲ್ಲೇ ಮಾರತ್ಹಳ್ಳಿಯಲ್ಲಿ ಒಬ್ಬರು ಶಿವಾನಂದ ಅಂಥೇಳಿ ಡೇಟಾ ಬೈಟ್ಸ್ ಟೆಕ್ನಾಲಜಿ ಅಂಥೇಳಿ ಅವನಿಗೆ ವಹಿಸ್ಕೊಟ್ಟು, ಅವ್ನು ಬೇಂದ್ರೆ ಅಂದ್ಕೊಳ್ಳಿ ಅವ್ನಿಗೆ ಏನು ಹುರುಪು ಬಂತೋ ಏನೋ, ನಾನು ಅತ್ಯಂತ ಕಡಿಮೆ ದರದಲ್ಲಿ ಸ್ಕ್ಯಾನ್ ಮಾಡಿಸ್ಕೊಡ್ತೇನೆ ಸರ್ ಅಂಥೇಳಿ ಸ್ಕ್ಯಾನ್ ಮಾಡಿಸ್ಕೊಟ್ಟ. ಅದನ್ನು ಸ್ಕ್ಯಾನ್ ಮಾಡಿಸಿದ್ದನ್ನು ಪ್ರತಿಯನ್ನು ನಾನು ಜೋಪಾನವಾಗಿ ಇಟ್ಕೊಂಡಿದ್ದೆ 4 ವರ್ಷಗಳಿಂದ. ಆಮೇಲೆ ಏನಾಗಿಬಿಡ್ತು ಅಂತಂದರೆ, ಈಗ ಅದನ್ನು ನಾನು ಗೂಗಲ್ ಡ್ರೈವು ಅಲ್ಲಿ ಇಲ್ಲಿ ಸುರಕ್ಷಿತವಾಗಿ ಇಟ್ಕೊಂಡಿದ್ದೆ ಆ ಸ್ಕ್ಯಾನ್ ಕಾಪಿಯನ್ನು. ಅದನ್ನು ಈಗ ಮತ್ತೆ ಈ scanned zerox ಇದನ್ನು ಪ್ರತಿಯಾಗಿ ಮಾಡಿದ್ದೇನೆ. ಇದನ್ನು ನಾನು ಕೆಲವು ಶ್ರೇಷ್ಠ ಸಂಸ್ಥೆಗಳಿಗೆ, ಶ್ರೇಷ್ಠರಿಗೆ ಕಳಿಸಿಕೊಡ್ತಾ ಇದ್ದೇನೆ. ಯಾಕಂದರೆ ಈ ಪ್ರತಿ ಸುರಕ್ಷಿತವಾಗಿರಲಿ ಅಂತೇಳಿ. ಸಮಾಜ ಪುಸ್ತಕಾಲಯಕ್ಕೆ, ಧಾರವಾಡದ ಇತಿಹಾಸ ಮಂಡಲಕ್ಕೆ, ಧಾರವಾಡದ ವಿದ್ಯಾವರ್ಗ ಸಂಘಕ್ಕೆ, ಶ್ರೀ ಬೇಂದ್ರೆಯವರ ಮನೆಗೆ, ಶ್ರೀಮತಿ ಪುನರ್ವಸು ಬೇಂದ್ರೆಯವರಿಗೆ, ಆಮೇಲೆ ಬೇಂದ್ರೆ ಭವನಕ್ಕೆ, ಮತ್ತು ಶ್ರೀ ಬಿದರಕುಂದಿ ಅವರಿಗೆ, ಶ್ರೀ GM Hegde ನನಗೆ ಈ ಪುಸ್ತಕವನ್ನು ತಯಾರು ಮಾಡಲಿಕ್ಕೆ ಸಹಾಯ ಮಾಡಿದಂಥ ಇದಕ್ಕೆ ಈ ಪುಸ್ತಕ ಇದು ಮೇಲೆ ಕವರ್ ಪೇಜ್ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ DTP ನಾಗರಾಜ್ರವರು, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದರಂತೆ ಹಿಂದಗಡೆ ಸಹಿತ ನಾನು ಇವರು ಬೇಂದ್ರೆಯವರ ಬಗ್ಗೆ ನಾನು ಬರೆದಂಥ ಒಂದು ಹಾಡು ಇದೆ, ಅದರಂತೆ ಅವರಿಗೆ ಅರ್ಪಣೆ ಮಾಡಿದ್ದೇನೆ. ಬೇಂದ್ರೆಯವರಿಗೆ ಇದನ್ನು ಅರ್ಪಣೆ ಮಾಡಿದ್ದೇನೆ. ಆ ಅರ್ಪಣೆ ಮಾಡಿದಂಥ ಒಂದು ಪುಟಾನೂ ಇದೆ ಇಲ್ಲಿ. ಆಮೇಲೆ ಮುಖ್ಯವಾಗಿ ನಮ್ಮ ಗುರುಗಳನ್ನು ನಾನು ಇಲ್ಲಿ ಸ್ಮರಿಸಿದ್ದೇನೆ. ಅವರ ಗಂಗಾವತರಣ, ಆ ಇಳಿದು ಬಾ ತಾಯಿ ಏನು ಶಬ್ದ ಇದೆಯಲ್ಲ, ಆ ಗಂಗಾವತರಣದ ಹಾಡನ್ನು ಸಹ ಇಲ್ಲಿ ಹಾಕಿದ್ದೇನೆ. ಈ ಪುಸ್ತಕ ಈಗ ಜಿರಾಕ್ಸ್ ಪ್ರತಿಯಾಗಿ, scanned zerox ಪ್ರತಿ ಅಂತ ನಾನು ಕರೀತಾ ಇದ್ದೇನೆ. ಈ scanned zerox ಪ್ರತಿ ಈಗ ನಮ್ಮ ಮೆಜೆಸ್ಟಿಕ್ನಲ್ಲಿ ಶ್ರೀ ನಾಗರಾಜ್ ಅವರ ಹತ್ತಿರದ, ಅವರು ಈಗ ಬರುವ ವಾರದಲ್ಲೇ ಇದನ್ನು ಎಲ್ಲ ಆ ಮಹನೀಯರಿಗೆ ಕಟ್ ಕಳಿಸ್ತಾರೆ. ಮತ್ತು ಇದರ ಸಾಫ್ಟ್ ಕಾಪಿಯನ್ನು ನಾನು ಶ್ರೀ ಒರಿಜಿನಲ್ ಪಬ್ಲಿಷರ್ ಯಾರಪ್ಪ ಅವರು, ಸಮಾಜ ಪುಸ್ತಕಾಲಯದ ಶ್ರೀ ಜಗದೀಶ್ ಘಾಣೇಕರ್ ಅವರು ಕಳಿಸ್ತಾ ಇದ್ದೇನೆ. ಅವರು ಯಾರಿಗಾದರೂ ಇದರ ಪ್ರತಿ ಬೇಕಂದ್ರೆ ಅವರು ಇದನ್ನು ಕೊಡಬಹುದು. ಸ್ಕ್ಯಾನ್ ಪ್ರತಿನೂ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಓದಬಹುದು, ಬಿಡಬಹುದು, ಇದರ ಬಗ್ಗೆ ಸಂಶಯವಿಲ್ಲ. ಈಗ ಈ ಇಂಥ ಸಂದರ್ಭದೊಳಗೆ ಇದರ ಜೊತೆ ಶ್ರೀಮದ್ ಭಗವದ್ಗೀತಾ ಸಾರ ಸಿರಿ ಜೊತೆ ಇಳಿದು ಬಾ ತಾಯಿ ಈ ಅಭಿನಂದನ ಗ್ರಂಥ 810 ಪುಟಗಳ ಈ ಅಭಿನಂದನ ಗ್ರಂಥವನ್ನು ಲೋಕಾರ್ಪಣೆ, ಸ್ಕ್ಯಾನ್ ಪ್ರತಿಯ ಲೋಕಾರ್ಪಣೆ ಮಾಡಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಎಲ್ಲ ನನ್ನ ಬಂಧು ಇವರಲ್ಲಿ ಇಲ್ಲಿ ನೆರೆದಂಥ ಎಲ್ಲರಿಗೂ ನಾನು ತುಂಬ ಆಭಾರಿಯಾಗಿದ್ದೇನೆ. ಈ ವಿಡಿಯೋವನ್ನು ಕಳಿಸ್ತಾ ಇದ್ದೇನೆ. ಈ ಜನರಿಗೆ ಗೊತ್ತಾಗಬೇಕು ಈ ಅಭಿನಂದನ ಗ್ರಂಥದ ಬಗ್ಗೆ ಬಹಳಷ್ಟು ಮಂದಿ ಗೊತ್ತಿಲ್ಲ ಇಳಿದು ಬಾ ತಾಯಿ ಬಗ್ಗೆ. ಇದನ್ನು ಬೇಂದ್ರೆಯವರ, ಶ್ರೀ ವರಕವಿ ಬೇಂದ್ರೆಯವರ ಆಸಕ್ತ ಅಭಿಮಾನಿಗಳು ಇದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳುತ್ತಾ ನನ್ನ ಇಂದಿನ ಈ ಒಂದು ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ.